ಒಂದು ವರ್ಷ
ಯಾವ್ದು ಯಾವ್ದು
ನಿನಗೊಂದು ವರ್ಷ ಹೇಳ್ಬೇಕಿವ ರೀ ಗೌಡ್ರ.
ಎಂತದ ಪ್ರಶ್ನೆ?
ಕಾಪಿ ಗುಡು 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 ಟುಮ್ ಅಂದ್ರೆ ಏನು?
ಇನ್ನೊಮ್ಮೆ ತಿಳಿದಿಲ್ಲ.
ಒಂದ್ ವರ್ಷ ರೀ ಗೌಡ್ರ.
ಹಾ,
ಕಾಪಿ ಗುಡು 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 ಟುಮ್ ಅಂದ್ರೆ ಏನು?
ಈ ಪ್ರಶ್ನೆ ಉತ್ತರ ಹೇಳ್ತಾನ.
ಅವ ಹೇಳ ಹೆಂಗ್ ಕೂತಾರು ನಿಮ್ಮ ಅಪ್ಪದವರು, ನಿಮ್ಮ ಅವ್ವದವರು, ನಿಮ್ಮ ಕಾಕದವರು, ಚಿರದವರು, ಆಯ್ದವರು, ಮುತ್ತದವರು, ಮೊಮ್ಮಕ್ಕಳು.
ಇಲ್ಲಿ ನನ್ನ ಆತ್ಮೀಯ ಬಂಧುಗಳೇ, ಈ ಕಡೆ ನಮ್ಮ ತಾಯಿ ಬಳಗ ಕುತ್ತಾರ, ಈ ಕಡೆ ತಂದೆ ಬಳಗ ಕುತ್ತಾರ, ಈ ಕಡೆ ಜನಪದ ಹಾಡಿದ್ರು ಕೂಗ್ ಹೊಡಿಲಿಕ್ಕೆ ನಮ್ಮ ಅಣ್ಣತಮ್ಮರು ಒಳಗನು ಸಜ್ಜಾಗಿ ಕುತ್ತಾದ ತಮ್ಮ.
ಹಾ, ಈ ಕಡೆ ನಿಮ್ಮ ಅಪ್ಪನ ಬಳಗ ಕೂತದ ಕುರ್ಚಿ ಮೇಲೆ, ಈ ಕಡೆ ನಮ್ಮ ಅವ್ವನ ಬಳಗ ಕೂತದ.
ನಮ್ಮ ಅವನೇನು ಸಾಕ್ಷಾತ ಗತ್ತರಿಗೆ ಭಾಗಮ್ಮ, ಹೇಮರೆಡ್ಡಿ ಮಲ್ಲಮ್ಮ, ಚಿಂಚಿಲಿ ಮಾಯಮ್ಮ, ಚಿತ್ತಾಪುರ ಎಲ್ಲಮ್ಮ, ಗುಡ್ಡಾಪುರ ಧಾನಮ್ಮ ಕುತ್ತಂಗ ತಲೆ ತುಂಬ ಶರಗ್ ಹಚ್ಕೊಂಡು ಹಣಿ ಮ್ಯಾಗ ಭಂಡಾರ ಹಚ್ಕೊಂಡು ಎಷ್ಟು ಚಂದ ಕುತ್ತಾರ ನೋಡು ಹುಚ್ಚ.
ನೀ ಎಷ್ಟ್ ದಿನ ತಾಡ್ಕಿ ಮಾಡಕತ್ತು?
ಒಂದ್ 5-6 ವರ್ಷ.
ಅಲ್ಲ, ನಿಮ್ಮ ಅವ್ವದವ್ರು ವರ್ಣ ಮಾಡಕತ್ತೀನಿ, ನಮ್ಮ ಅಪ್ಪದ ಏನ್ ಪಾಪ ಮಾಡ್ಯಾರಪ್ಪ?
ಎಲ್ಲ ಅವರು ಪರಮಾತ್ಮ ಕುತ್ತಂಗ ಕುತ್ತಾರ ಮಗನ ಇಲ್ಲಿ, ಯಾಕಂದ್ರೆ ತಾಯಿ ದರಿ ಕಡೆ ಕುತ್ತಾರಲ್ಲ.
ನಿಮ್ಮ ಅವ್ವದವ್ರು ಏನಂದಿ? ಹೇಮರೆಡ್ಡಿ ಮಲ್ಲಮ್ಮ ಗತ್ತರಿಗೆ ಬಾಗಮ್ಮ ತುಳಜಾಪುರದ ಅಂಬ ಭವಾನಿ ಕೂತಂಗ ಆಯ್ತು ನೀ ಹೇಳ್ತಿ.
ಹೌದು ಹೌದು.
ಮತ್ತೆ ಗತ್ತರಿಗೆ ಬಾಗಮ್ಮ ಕಿವಿ ಯಾವ ಕಟ್ಕೋತಾಳ ಏನು?
ಏಯ್
ಹೌದು, ತುಳಜಾಪುರ ಅಂಬಾ ಭವಾನಿ ಅಂತ ಹೇಳಿ.
ಹೌದು.
ತುಳಜಾಪುರ ಅಂಬಾ ಭವಾನಿ ಚಸ್ಮಾ ಹಾಕ್ತಾಳೆ ಏನು?
ಏ ತಮ್ಮ, ಮಧ್ಯದೊಳಗ ಯಾರಿಗರೇ ನಿಂದನೆ ಮಾಡಕರೆ ಹಳದ ತಾಯಿಗೆ ನಿಂದನೆ ಮಾಡಬೇಡ ನೀ.
ಓ ಹಾ ಹಾ, ಹುಚ್ಚದಿನಿ, ಹುಚ್ಚ ಹುಚ್ಚ. 21 ವಯಸ್ಸಾಗುತ್ತಲ್ಲ ನಿಮ್ಮವ್ವ ಗರು ಗುರ್ರ.
ಅದು ಆದ್ಮ್ಯಾಗ
21 ವಯಸ್ಸಾದ ಯಾವ ವಯಸ್ಸಾಗ್ಯದ ಲಗ್ನ ಮಾಡು.
ಏ ಅಂದ್ರೆ ನಿನಗೆ ಯಾರು ಹೆಚ್ಚು ಮಗನ?
ನನಗೆ ನಾನು ಹೆಂಡ್ತಿ ಹೆಚ್ಚ ಮಕ್ಬೂಲ್ಯ. ಅವನಿಗೆ ಮಕ್ಬೂಲಿಗ ಹಾಕಿನ ಅವನು ಮಾಡಿ ಇಬ್ರು ಪಪ್ಟಿ ಪಪ್ಟಿ.
ಹೇಳ್ತ ಹೆಚ್ಚ. ಹೌದಾ?
ಹಾ,
ಹೇಳ್ತೀನಿ ನಿನಗೆ ಹ್ಯಾಂಗ ಹೆಚ್ಚ ತಮ್ಮ?
ಹೆಂಡ್ತಿ ಹಂಗ ಹೆಚ್ಚ.
ಹೌದು.
ಈಗ ಹಾಡ್ಕಿ ಬಂದೇವಿ ಬಂದೇವಿ
ಹಾ, ನಾಗೇಣ ಸ್ವರ್ಗ ಬಂದೆವು. ಹಗಲತ್ತ ಹಂದ್ರಾಳ ಹಾಡಿ ಇಲ್ಲಿ. ಈಗ ರಾತ್ರಿ ನಾಗೇಣ ಸ್ವರ್ಗ ಬಂದೆವು.
ಬಂದೇವಿ.
ಹೌದು
ಬಂಡಾರ ಹಚ್ಚಿರ್ತಾರ, ಗುಲಾಲ್ ಹಚ್ಚಿರ್ತಾರ, ಏನಾರ ತತ್ತ ಮನುಷ್ಯ ಬಂದಿದ್ ಮಾಡಿರ್ತಾರ. ಇವು ಅರ್ಬಿ ಹೋಗ್ಲಾಕೋರ್ ಯಾರು?
ಹೌದು ಹೌದು.
ನಮ್ಮ ಹೆಣ್ಮಕ್ಳು.
ಹೌದಲ್ಲ?
ನಾಷ್ಟಾ ಮಾಡ್ಸೋರು ಯಾರು? ನಮ್ಮ ಹೆಣ್ಮಕ್ಳು.
ಹೌದು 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 ಹೌದು.
ಚಾ ಕುಡ್ಸೋರು ಯಾರು? ನಮ್ಮ ಹೆಣ್ಮಕ್ಳು. ಜಳಕ ಮಾಡೋರು ಯಾರು? ನಮ್ಮ ಹೆಣ್ಮಕ್ಳು.
ಹಾಯ್,
ಏ ಜಳಕ ನಾ ಮಾಡ್ತೀನಿ,
ಜಳಕ ಒಂದು ನೀ ಮಾಡ.
ಜಳಕ ನಾ ಮಾಡ್ತೀನಿ, ಎಲ್ಲ ನನ್ನ ಹೆಂಡತಿ ಮಾಡ್ತಾಳೆ.
ಹೌದು.
ನಿಮ್ಮ ಅವ್ರ ಕೈಲಿ ಏನು ನಿಗಲ್ಲ ಕುತ್ತೊಳಗ ಮೂಲ್ಯಾಗ ರೇಗ್ ಹಚ್ಕೊಂಡು.
ಏ ಮಗನ, ಯಾಕೆ ಕೇಳು, ಮರ್ತ್ಯಕ್ಕ ತಾಯಿ ನಿನಗೆ ಹಡದ ತಂದೆ ಮರ್ತ್ಯ ತೋರಿಸಬೇಕಾದ್ರ ಬಸವಣ್ಣ ಸಾವಿರ ಚೇಳ ಕಡ್ದಟ್ಟ ಸಂಕಟ ಆಗ್ಯಾವ ಹುಚ್ಚ ನಮ್ಮವ್ಗ, ಅದರ ಅರಿವು ನಿನಗಿರ್ಲೆ ತಿನ್ನ.
ಹಾ ಹಾ, ಯಾಕ್ರಿಪ್ಪ? ಹಾ ಹಾ ಹಾ, ನಿಮ್ಮ ಅವ್ವ ಸಾವಿರ ಚೋಳ ಕಡ್ದಟ್ಟು ತ್ರಾಸ ಮಾಡ್ಕೊಂಡು ಯಾಕೆ ಹಡ್ದ ನನಗೆ ಗೊತ್ತದ. ನಾನು ಹಡಿ ಕೇಳಿದ್ನು ಅವ್ರ ತವ್ರ ಮನೆ ಕೊಬ್ಬರಿ ಬೆಲ್ಲ ತಿರುಗಿ ಕಡ್ದು ಹಾನಿ ಮಾಡಿ ಕೇಳಿ ಕಟ್ ಕಟ್ಟ.
ಅಂದ್ರ ಅವ್ರು ಕೊಬ್ಬರಿ ಮೇಲೆ ತಿನ್ನೋದಕ್ಕಾಗಿ ಹಡ್ದಾರ.
ಹಡ್ದಾರ, ಹಡಿಬೇಕಲ್ಲ ಹಡ್ದಿಲ್ಲಪ್ಪ.
ಅಂದ್ರ ಇದನ್ನು ಒಂದು ಸಬ್ಸಿಡಿನೇ.
ಹಾ ಹಾ.
ಅವನು ಮಾತು ಬರಬರಿನಲ್ಲ, ಹಡಿಬೇಕಂತ ಹಡದಿಲ್ಲ, ಹುಟ್ಟಂಗ ಹುಟ್ಟ್ಯಾನ, ಅವ್ರು ಹಡಂಗ ಹಡದಾರೆ.
ಹೌದು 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 ಹೌದು.
ಇದು ಇರ್ಲಿ ತಮ್ಮ.
ಹಾ ಹಾ.
ಇನ್ನ ಒಂದು ಕೇಳೋದಲ್ಲ, ಇದಕ್ಕೆ ಬರಾಬರಿ ಉತ್ತರ ಹೇಳ್ಬೇಕು ನೀ.
ಏನು? ಹೌದು.
ನೀ ಸಣ್ಣವಿದ್ದಾಗ 3 ವರ್ಷದ ಕೂಸಿದ್ದಾಗ ನಾಗಾಡು ಸೂರು ಓಡಿ ಓಡಿ ಎಲ್ಲ ಹರಿಗಾಡಿ ಮೈ ತುಂಬ ಕೈ ತುಂಬ ರಾಡಿ ಮಾಡ್ಕೊಂಡು ಮನೆಗೆ ಬಂದಾಗ ತಾಯಿ ತನ್ ತಕ್ಕಿ ಉಣ್ಣುವಂತ ಅಗಲು ಸರಿಸಿ ಹುಚ್ಚ ನಿನ್ ಹೇಸಿಗೆ ಬಳದಾಳು, ಅದ್ರ ಅರುವರೆ ನೀ ಹಿಡಿಯತ್ತಿನ.
ಹಾ ಹಾ. ಹೌದು. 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 ಅದು ಸಣ್ಣವಿದ್ದ ಮಾಡಿದ ಈಗ 3-3 ಕಿಲೋಮೀಟರ್ ಹೋಗ್ತೇವಿ. ಕೇಳಲಿ ನನ್ನ ಕಂಪ್ನಿ ಕಿಕ್ ಹೊಡಿದದ ಬುರ್ರ ತಗೋದದ.
ಅಂದ್ರ ಸಣ್ಣವಿದ್ದಾಗ ಈಗಲೂ ತೊಳಿಯನ ಮಗನಿ.
ಹಾ ಹಾ.
ಅಂದ್ರ ಸಣ್ಣವಿದ್ದಾಗ ಮಾಡ್ಯಾರ, ಈಗೇನ್ ತಾಯಿ ಪಾಲಿಲ್ಲ.
ಮಕ್ಕಳು ಓ ಮತ್ತೆ ಹೆಂಗಪ್ಪ?
ಯವ ಇವ ಹಿಂಗಾದ್ರ ಬರಬರಿ ಕಾಣಲ್ಲ. ಕೊನೆಯ ಒಂದು ದೈವಕ್ಕೆ ಪಟಾಶೆಗೆ ಒಂದೇ ಒಂದು ಮಾತು ಕೇಳೋದಲ್ಲ, ಇದು ಲಾಸ್ಟ್ ಮಾತ.
ಏನ್ ಕೇಳ್ತೀರಪ್ಪ? ಏನ್ರಿ ಗೌಡ್ರ?
ಏನು ಮಾತಾಡೋದಂದ್ರ ಸತ್ಯ ಹೇಳ್ಬೇಕು ಮಗನ, ಅಮೋಘಸಿದ್ಧನ ಸಾಕ್ಷಿ ಮಾಡಿ.
ಹಾ ಹಾ. ಹೌದು.
ನೀ ಹುಟ್ಟಿಟ್ಟು ದೊಡ್ಡವಾಗಿ ನಾಡಿನಾಗ ಮಂದಿಗೆ ನಗಸ್ಕೋತ ಡಗ್ಗ ಬಡ್ಕೋತ ಹಾಡ್ಕೋತ ನಾವು ನೀವು ತಿರುಗಾಡಕತ್ತೀವಂದ್ರ ಏನು ನೀ ತಾಯಿ ಮನೆ ಹಾಲು ಕುಡ್ದಿದ್ಯೋ ಏನ
ಹಾ ಹಾ. ಹೌದು. ಏಯ್!
ಏನ್ ಕುಡ್ದಿ
ನಿಮ್ಮ ಅವ್ಗ ಆಣಿ ಮಾಡಿಸಿ ಕೇಳು, ಹುಟ್ಟಿದ 3 ದಿನಕ್ಕೆ ನಮ್ಮ ಅವ್ವ ಸಕ್ಕರೆ ನೀರು ಹಾಕಿ ಕೇಳಿಲ್ಲ.
ಮಗನ?
ಹಾ ಹಾ.
ನೀ ಸಾಕ್ಷಾತ್ ಅಮೋಘಸಿದ್ಧನ ಆಣಿ ಮಾಡಿ ಹೇಳು, ಹಾಲು ಕುಡ್ದಿಲ್ಲ ನಂಗೆ ತಾಯಿ.
ಅದು ಆಣಿ ಮಾಡತ್ತೇನ್ರಿ, ನಿದ್ದೆಗಳನ್ನ ಕೊಡ್ತೀನಿ
ದಯವಿಟ್ಟು ಜೋರಾದ ತಾಯಿ ಹೆಚ್ಚಿಗೆ ಆಗಿದ್ದಕ್ಕಾಗಿ ದಯವಿಟ್ಟು ಜೋರಾದ ಚಪ್ಪಾಳೆಯನ್ನ ಆತ್ಮೀಯ ಬಂಧುಗಳೇ.
ಗೌಡ್ರ.
ಹಾ ಹಾ.
ಆದ್ರೂ ನಿಮ್ಮ ಅವ್ವ ಸ್ವಲ್ಪ ಕಮ್ಮಿ ನೋಡ್ರಿ.
ಮತ್ತ
ಇದು ನಮ್ಮಪ್ಪ ಬೀರದೇವ್ರ ಜಾತ್ರೆಗೆ ಮಗಳ ಮಕ್ಕಳು ಬಂದಿರ್ತಾರ,
ಅಮೋಘಸಿದ್ಧನ ಜಾತ್ರೆಗೆ ಮಗಳ ಮಕ್ಕಳು ಬಂದಾರ, ಮಗನ ಮಕ್ಕಳು ಬಂದಾರ, ಮಗಳ ಮಕ್ಕಳು ಬಂದಾರ.
ಮಗನ ಮಕ್ಕಳು ಬಂದಿರ್ತಾರ. ಜಾತ್ರೆ ಕರ್ಕೊಂಡು ಆಯಿ ಬಾಜಾರ್ದಾಗ ಕರ್ಕೊಂಡ್ ಹೋಗಿರ್ತಾರ ಮೊಮ್ಮಕ್ಕಳು.
ಹೌದು ಹೌದು, ಮೊಮ್ಮಕ್ಕಳು.
ಒಂದು ಕೆಗಲ ಮೇಲೆ ಕುಂದ್ರಸೊಂದಿರ್ತಾರ, ಒಂದು ಕೈಯಾಗ ಹೇಳ್ಕೊಂಡ್ ಹೊಂಟಿರ್ತಾರ ದರ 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 ದರ.
ಹೌದು.
ಮಗದ ಮನೆ ಮಲ್ಲಕತ್ತಾಳ, ಆಯಿ ನಿನ್ನ ಕೋಡಿ ಹಿಂಗೆ ಕೇಳಕತ್ತಿ, ನಿನ್ನ ಕೋಡಿ ಮ್ಯಾಗಿಂದ ಯಾವ್ದು ತಳಗಿಂದ ಯಾವ್ದು, ಅವು ಇದು ಮಗಳು ಮಲ್ಲೊಂದು, ಅವು ಇದು ಮಗಳು ಮಲ್ಲೊಂದು.
ಏನಂತ? ಮ್ಯಾಗಿಂದ ಮಗಳು ಮಲ್ಲ ಒಂದು, ಕೆಳಗಿಂದು
ಆ ಕರ್ಣಿನ ಹಟ್ಟೆ ಬಸಂದು
ಅಂದ್ರ ತಾಯಿಯಲ್ಲಿ ಇಟ್ಟು ಕೂಡ ಬರಕವ.
ಹಿಂಗ ಅವ್ರೀಗ.
ಇರ್ಲಿ, ನನ್ನ ಆತ್ಮೀಯ ಬಂಧುಗಳ, ತಾವೆಲ್ಲ ಬಹಳ ನಕ್ಕೋತ್ ನಮಗ್ ಪ್ರೋತ್ಸಾಹ ಕೊಡ್ಲಾಕತ್ತೀರಿ.
ಹೌದು ಹೌದು.
ಇನ್ನ ತಮ್ಮ ಅವ ಕೇಳೇನ ಬರೀ ಅವ ಕೇಳಿದಕ್ಕಿಟ್ಟೆ ನೀ ಹೇಳ್ಕೊತೆ ಹೋಗು, ನೀ ಏನು ಕೇಳೋದು ಬೇಡ ಅಂದ್ರೆ ಹಂಗು ಸರಿ. ಇದು ತಮ್ಮ ಅವನು ಕೇಳೋದು, ನೀನು ಒಂದು ಕೇಳತ್ತೆ. ಜೋರಾದ ಚಪ್ಪಾಳೆ ಹೊಡೆದ್ರಂದ್ರೆ ಇವನಿಗೆ ಒಂದು ಪ್ರಶ್ನೆ ಕೇಳೋದಲ್ಲ.
ನೋಡ್ರಿ ನೋಡ್ರಿ, ಅವ ಈ ಕಡೆ ಮಾರಿ ಮಾಡ್ದಂದ್ರೆ ಯಾಕ? ಓ ಮಂಗ್ಯ.
ಪ್ರಶ್ನೆ ಏನ್ ಕೇಳೋದಪ್ಪ ಅಂತಂದ್ರ ಬಹಳ ಚಂದ ಸಿದ್ಧಾಟಿಗೆ ಒಳಗ
ಓ ಏನ್ರಿಪ್ಪ?
ಯಾವ ಜತ್ತ ತಾಲೂಕಿನ ಪೈಕಿ ಉಮದಿ ವೀರ ಮಲಕಾರ ಸಿದ್ಧ.
ಹೌದು ಹೌದು ಹೌದು
ಜತ್ತ ತಾಲೂಕಿನ ಪೈಕಿ ಉಮದಿ ವೀರ ಮಲಕಾರ ಸಿದ್ಧ, ಅದೇ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕ ಕರಜಗಿ ಜಿನ್ನೆ ಸಾಬನ ಗುಡಿಗೆ ಮಲಕಾರ ಸಿದ್ಧನ ಪಾಲಿಕೆ ಹೋಗ್ತದ.
ಹೌದು. ಹಾ ಹೌದು.
ಯಾವ ಕಾರಣಕ್ಕಾಗಿ ಹೋಗ್ತದ, ಹೋಗ್ಬೇಕಾದ್ರ ಅದರ ಹಿನ್ನೆಲೆ ಏನಾದ?
ಇದು ಸಿದ್ಧಾಟಿಗೆ ಒಳಗ ಬಹಳ ಚಂದ ಉತ್ತರ ಹೇಳಬೇಕಿದಕ್ಕ.
ಹೌದು. ಹೌದಪ್ಪ, ಹೌದು.
ಉಮದಿ ಮಲ್ಕಾರ ಸಿದ್ಧನ ಪಾಲ್ಕಿ ಖರ್ಚಿಗೆ ಜಿನ್ನೆ ಸಾಬನ ಗುಡಿಗೆ ಹೋಗ್ತದ, ಜತ್ ತಾಲೂಕು, ಸಾಂಗ್ಲಿ ಜಿಲ್ಲಾ.
ಹಾ. ಹೌದು.
ಹೋಗ್ಬೇಕಾದ್ರ ಏನ ಕಾರಣ, ಅದಕ್ಕೆ ಹಿನ್ನೆಲೆ ಏನ?
ಹೇಳ್ತಾನಪ್ಪ ಶಾನ್ಯ ಅದಾನ.
ಆಯ್ತು ಬಾಬಾ, ಹಂಗ ಹಾಡೋದೇ ಅದನ್ನ.
ಅಲ್ಲಪ್ಪ, ಮಾತರ ಕೇಳು ಬಾಬಾ.
ಇಲ್ಲಿ ಯಥಾ ಪ್ರಕಾರ ನಾಲ್ಕು ಚಾಲ ಅಣತಮ್ಮರ ಮ್ಯಾಗ ಹಾಡಿ
ಹೌದರಿ, ಕಣ್ಣ ನೀರ್ ತರಿಸಿ.
ನಮ್ಮ ಸರಿಜೋಡಿ ಸಂಘಕ್ಕೆ ಪಾಳೆ ಹೊಕ್ಕದ.
ಹೌದು.
ಅದಕ್ಕೆ ಸಭಾ ಶಾಂತ ರೀತಿಯನ್ನು ಕೂತು ಆಲಿಸಬೇಕಾಗಿ ವಿನಂತಿ.
ಇದು ಅಣ್ಣ ತಮ್ಮರ ಕ್ಯಾಲಿ ಆಡ ಒಂದು ಟಾಟ ಮಾತಾಡ್ಲಪ್ಪ, ನಿನ್ ಕೈ ಮುಗಿತೀನಿ ನೋಡು, ನಿನ್ಗೊಂದು ಕೈ ಮುಗಿದು ಹೇಳ್ತೀನಿ. ಇದೇ ಮಾಹಿತಿ ನಿನ್ ಪಾದ ತಿಳ್ಕೊಡ್ತೀನಿ, ಒಟ್ಟ ದಾಂಧಲಿ ಮಾಡಬೇಡ, ಕೂತು ನೋಡು. ಈ ಎಳೆದ ಯಾವ್ದಾರು ಸಿಕ್ಕದ ಹೇಳಿ, ನಾವು ಹೋಗ್ತೇವೆ ಕಡೆ. ಆ ನಿಟ್ಟಿನ ಬಾರು ಅದೇ ಬೇಡ.
ಪಟ್ಟಿ ಅಂಗಡಿ ಪಾರು ಇಟ್ಟಿ ಅನದಾರು ಎಟ್ರೆ ಸ್ವಲ್ಪ ಕೊಡೆಯೇ ಚೋರು. ಏ ಬ್ರಾಂಡಿ ಬೀರು ಇಟ್ಟಿಲ್ಲ ನಾದಾರು, ಆದಾವ ನೋಡ ಗುಟಕ ಸ್ಟಾರು. ಪಟ್ಟಿ ಅಂಗಡಿ ಪಾರು ಆ ಬ್ರಾಂಡಿ ಬೀರು ಇಟ್ಟಿಲ್ಲ ನಾದಾರು, ಆದಾವ ನೋಡ ಗುಟಕ ಸ್ಟಾರು.